Hi friends, good afternoon. ಇವಾಗ ನಾನು ತೋರಿಸ್ಕೊಡ್ತಾ ಇರೋದು ಉಳಿದ ರೈಸಿನಲ್ಲಿ ಮಾಡುವ ತಾಲಿಪಟ್ಟು ಅಥವಾ ನಿಮ್ಮ ಬಿಸಿ ರೈಸಲ್ಲಿದ್ದರೂ ಕೂಡ ಮಾಡಿಕೊಳ್ಳಬಹುದು. ಇದು ತುಂಬಾ ಸಿಂಪಲ್ಲಾದ ರೆಸಿಪಿ. ಇದನ್ನು ಒಂದು ಸರಿ ಟ್ರೈ ಮಾಡಿ ನೋಡಿ. ಒಂದು ಮಿಕ್ಸಿ ಜಾರನ್ನು ತೆಗೆದುಕೊಳ್ಳಿ. ಅದಕ್ಕೆ ಒಂದು ಬಟ್ಟಲು ರೈಸು ಅನ್ನವನ್ನು ಹಾಕಿಕೊಳ್ಳಬೇಕು. ಇದು ನಿಮಗೆ ಬೆಳಗ್ಗೆ ಮಾರ್ನಿಂಗ್ ತುಂಬಾ ಈಸಿಯಾದ ರೆಸಿಪಿ, ಮಾಡುವುದಕ್ಕೆ ತುಂಬಾ ಸುಲಭವಾಗಿರುತ್ತೆ. ಇದಕ್ಕೆ ನಿಮಗೆ ರುಚಿಗೆ ತಕ್ಕಷ್ಟು ಮೆಣಸಿನಕಾಯಿಯನ್ನು ಹಾಕಿಕೊಳ್ಳಿ, ಅಥವಾ ನಾನು 3 ಮೆಣಸಿನಕಾಯಿ ಹಾಕಿಕೊಂಡಿದ್ದೇನೆ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ, 1/4 ಇಂಚಿನಷ್ಟು ಹಸಿ ಶುಂಠಿ ಕರಿಬೇವನ್ನು ಹಾಕಿ ಹಾಗೂ 1/4 ಟೇಬಲ್ ಸ್ಪೂನ್ ಜೀರಿಗೆ ಕೂಡ ಹಾಕಿ, ಸ್ವಲ್ಪ ಅರಿಶಿಣ ಪುಡಿಯನ್ನು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ಈ ಥರದಲ್ಲಿ ನುಣ್ಣಾಗಿ ರುಬ್ಬಿಕೊಳ್ಳಿ. ಇದನ್ನು ಒಂದು ಪಾತ್ರೆಗೆ ಹಾಕಿಕೊಳ್ಳಿ. ಈ ಪೇಸ್ಟು ಚೆನ್ನಾಗಿ ನುಣ್ಣಗೆ ಇರಬೇಕು, ರುಬ್ಬಿರಬೇಕು. ಹೀಗೆ ಇದನ್ನು ಒಂದು ಪಾತ್ರೆಯಲ್ಲಿ ಹಾಕಿಕೊಂಡು ಇದಕ್ಕೆ ಒಂದು ಬಟ್ಟಲು ಗೋಧಿ ಹಿಟ್ಟನ್ನು ಹಾಕಿಕೊಳ್ಳಬೇಕು. 1/4 ಕಪ್ಪಿನಷ್ಟು ರವೆಯನ್ನು ಹಾಕಿಕೊಳ್ಳಿ, ಚಿರೋಟಿ ರವೆ. ಸ್ವಲ್ಪ ಕರಿಬೇವನ್ನು ಹಾಕಿ, ಹಾಗೆಯೇ ಕಟ್ ಮಾಡಿಟ್ಟುಕೊಂಡ ಕೊತ್ತಂಬರಿ ಸೊಪ್ಪು ಹಾಕಿ. ನಿಮಗೆ ಬೇಕಾದರೆ ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಕೂಡ ಹಾಕಬಹುದು. ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿಟ್ಟುಕೊಂಡ ಈರುಳ್ಳಿಯನ್ನು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಅಥವಾ 1/4 ಟೇಬಲ್ ಸ್ಪೂನ್ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದರಲ್ಲಿ ನೀರಿನ ಅಂಶ ಇರುವುದರಿಂದ ಫಸ್ಟ್ ನೀರು ಮಿಕ್ಸ್ ಮಾಡದೆ ಈ ಥರದಲ್ಲಿ ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡಿಕೊಳ್ಳಿ. ಆಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕುತ್ತಾ ಮಿಕ್ಸ್ ಮಾಡಿ. ದೋಸೆ ಹಿಟ್ಟಿನಕ್ಕೂ ಸ್ವಲ್ಪ ಗಟ್ಟಿಯಾಗಿ ಬರಬೇಕು. ಈ ಥರದಲ್ಲಿ ಹೀಗೆ ಮಿಕ್ಸ್ ಮಾಡ್ತಾಯಿರಿ. ಇದರಲ್ಲಿ ನಿಮಗೆ ಬೇಕಾದರೆ ವೆಜಿಟೇಬಲ್ಸ್, ಕ್ಯಾರೆಟ್, ಬೀನ್ಸ್ ಕೂಡ ಕಟ್ ಮಾಡಿ ಇಟ್ಟುಕೊಂಡು ಇದಕ್ಕೆ ಹಾಕಿಕೊಳ್ಳಬಹುದು. ತುಂಬಾ ಟೇಸ್ಟಿಯಾಗಿ ಬರುತ್ತೆ ನೋಡಿ. ಈ ಥರದಲ್ಲಿ ಇವಾಗ ಹೀಗೆ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಕಾಲ ಇದನ್ನು ಚೆನ್ನಾಗಿ ನೆನೆಯಲು ಬಿಡಿ. ನೋಡಿ, ಇವಾಗ 5 ನಿಮಿಷ ಚೆನ್ನಾಗಿ ನೆನೆಯಬೇಕು. ನೀವು ಈವ್ನಿಂಗ್ ಕೂಡ ಮಾಡಿಕೊಳ್ಳಬಹುದು, ನೈಟು ಮಾಡಿಕೊಳ್ಳಬಹುದು. ಇದು ತುಂಬಾ ಸುಲಭವಾಗಿ ಈಸಿಯಾಗಿರುತ್ತೆ. ಇವಾಗ ಒಂದು ತವನ್ನು ಇಟ್ಟುಕೊಳ್ಳಿ. ಚಪಾತಿ ಮಾಡುವ ತವೆಯನ್ನು ಇಟ್ಟುಕೊಳ್ಳಬೇಕು. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಈ ಹಿಟ್ಟನ್ನು ಹಾಕಿ ನೀವು ಕೈಯಿಂದ ಈ ಥರದಲ್ಲಿ ಮಾಡಬೇಕು. ಕೈಗೆ ಸ್ವಲ್ಪ ನೀರನ್ನು ಹಚ್ಚಿಕೊಂಡು ರೌಂಡಾಗಿ ಮಾಡಿಕೊಳ್ಳಿ. ನಿಮಗೆ ಯಾವ ಆಕಾರ ಬೇಕು ಆ ಆಕಾರದಲ್ಲಿ ಕೂಡ ಮಾಡಿಕೊಳ್ಳಬಹುದು.
ಇದಕ್ಕೆ ನೀವು ಒಂದು 3 ಅಥವಾ 4 ಈ ಥರದಲ್ಲಿ ಹೋಲನ್ನು ಹಾಕಿ ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಳ್ಳಿ. ಇದನ್ನು ಸಣ್ಣ ಉರಿಯಲ್ಲಿ ಬೇಯಿಸಿ ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ನೀವು ಫಾಸ್ಟಾಗಿ ಮಾಡಿದರೆ ಸ್ಮೂತಾಗಿ ಬರುತ್ತೆ, ಸ್ಲೋ ಆಗಿ ಇಟ್ಟು ಬೇಯಿಸಿದರೆ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಇವಾಗ ಈ ಥರದಲ್ಲಿ ಕೆಳಗಡೆ ಈ ಥರದಲ್ಲಿ ಕ್ರಿಸ್ಪಿಯಾಗಿ ಬೆಂದಿದೆ. ಇವಾಗ ಇದನ್ನು ಕೂಡ ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಬೇಯಿಸಿ. ಇಲ್ಲ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಸ್ವಲ್ಪ ಹೊಳಿಸಿ ನೋಡಿ ಬೆಂದಿದೆ ಅಂತೇಳಿ ಆವಾಗ ತೆಗೆದುಕೊಳ್ಳಿ. ನೋಡಿ, ಇವಾಗ ರೈಸಿನ ತಾಲಿಪಟ್ಟು ರೆಡಿ. ಇವಾಗ ನೋಡಿ ಇದು ಎಷ್ಟು ಸ್ಮೂತಾಗಿದೆ ಅಂತ. ಇದು ಒಂದು ಸರಿ ಟ್ರೈ ಮಾಡಿ ನೀವು ಹೇಗಿದೆ ಅಂತ ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.